Hi, hello, welcome to our channel Shilparaj vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೋತೀನಿ. ಇದು ಬಂದು ಥರ್ಸ್ಡೇ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಾವು ಮತ್ತು ನಮ್ಮ ಹಸ್ಬೆಂಡು ಊರಿಗೆ ಹೋಗೋಣ ಅಂತಂದು ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ತಾಯಿದ್ವಿ. ಸ್ವಲ್ಪ ಚಪ್ಪಲಿ ಎಲ್ಲ ಹಾಳಾಗಿತ್ತು, ಹಂಗಾಗಿ ಹೊಸದೇ ತೊಗೊಳ್ಳೋಣ ಅಂತಂದು ಹೇಳ್ಬಿಟ್ಟು ನಮ್ಮ ಮನೆಗೆ ಹತ್ತಿರ ಆಗುವಂಥ ಪ್ಯಾರಾಗಾನ್ ಕಂಪ್ನಿ ಫ್ಯಾಕ್ಟ್ರಿ ಔಟ್ಲೆಟ್ಗೆ ಬಂದ್ವಿ. ಸೊ ಇಲ್ಲಿ ಕಲೆಕ್ಷನು ಚೆನ್ನಾಗಿರುತ್ತೆ, ಹಂಗೆ ನಮಗೆ ಹೊರಗಡೆ ಸಿಗೋದಕ್ಕಿಂತ ಪ್ರೈಸು ಕಮ್ಮಿನೇ ಸಿಗುತ್ತೆ ಅಂತ ಹೇಳ್ಬೋದು. ನೀವೇ ನೋಡ್ತಿರ್ಬೋದು ಪ್ರೈಸಸ್ ಎಲ್ಲ ಎಷ್ಟು ಕಮ್ಮಿ ಸಿಗುತ್ತೆ ಅಂತ. ಬಟ್ ಕ್ವಾಲಿಟಿಲಿ ಯಾವುದೇ ಥರ ಕಾಂಪ್ರಮೈಸ್ ಏನಿರಲ್ಲ. ಇಲ್ಲಿ ಫಸ್ಟ್ ನಮ್ಮ ಹಸ್ಬೆಂಡ್ಗೆ ಒಂದು ಪೇರ್ ತೊಗೊಂಡು ನೋಡಿದ್ವಿ, ಬಟ್ ಅದು ಅಷ್ಟು ಕಂಫರ್ಟ್ ಅಂತ ಅನ್ನಿಸ್ಲಿಲ್ಲ. ಸೊ ಇವ್ರಿಗೆ ಏನಂದರೆ, ನಾವು ಇಲ್ಲಿ ಆರ್ಟಿಕಲ್ ನಂಬರ್ ಅಂತ ಇರುತ್ತೆ, ಅದನ್ನು ಅವರಿಗೆ ಹೇಳಿದ್ರೆ ವಿತ್ ಸೈಜು ಅವರು ತೊಗೊಂಬಂದು ನಮಗೆ ಕೊಡ್ತಾರೆ. ನಾವು ಅಲ್ಲಿ ಟ್ರಯಲ್ ಮಾಡ್ಕೊಂಡು ನೋಡ್ಕೋಬೋದು, ಚೆಕ್ ಮಾಡ್ಕೊಂಡು ಓಕೆ ಆಯಿತು ಅಂತಂದರೆ ನಮಗೆ ಅದನ್ನು ಸೈಜು ಬಿಲ್ ಮಾಡಿಸ್ಕೋಬೋದು ಅಷ್ಟೇ. ಈಗ ನಮ್ಮ ಹಸ್ಬೆಂಡ್ದು ಆಯಿತು, ಬೇರೆದು ಪೇರ್ ತೊಗೊಂಡ್ರು ಅವರು. ಇನ್ನು ನನಗೆ ಅಂತ ನೋಡ್ತಾ ಇದ್ದೆ, ಬಟ್ ನನಗೆ ಅಂತ ಅಷ್ಟು ಕಲೆಕ್ಷನ್ಸ್ ಏನು ಇರಲಿಲ್ಲ ಆಫೀಸ್ ವೇರ್ಗೆ. ಸೊ ಹಂಗಾಗಿ ಫಸ್ಟ್ ನಾನು ಈ ಪೇರ್ನ ಚೆಕ್ ಮಾಡಿದೆ. ಇದು ಕಾಲ್ ಹತ್ರ ಅಷ್ಟು ಕಂಫರ್ಟ್ ಅಂತ ಅನ್ನಿಸ್ಲಿಲ್ಲ ನನಗೆ. ಹಂಗಾಗಿ ಈ ಕಡೆ blue colour, sky blue colour ಇರೋದನ್ನು ತೊಗೊಂಡೆ ನಾನು. ಅದು ಸೈಜು ಚಿಕ್ಕದಾಯಿತು, ಬಟ್ ಅದರಲ್ಲೇ ದೊಡ್ಡ ಸೈಜ್ನ ಕೇಳಿ ತೊಗೊಂಡೆ. ನಾನು ಹಾಕ್ಕೊಂಡಿರೋ ಸ್ಲಿಪ್ಪರ್ಸ್ನ ರಫ್ ಯೂಸ್ಗೂ ಸಹ ಯೂಸ್ ಮಾಡ್ಬೋದು ಅಂತ ಅನ್ನಿಸ್ತು. ಸೊ ಸ್ವಲ್ಪ ಹಾರ್ಡಾಗೇ ಇತ್ತು ಹಂಗಾಗಿ, ಬಟ್ ಕಂಫರ್ಟ್ ಅಂತೂ ಚೆನ್ನಾಗಿತ್ತು, ಹಂಗಾಗಿ ಅದನ್ನೇ ತೊಗೊಂಡೆ. ಬಟ್ ಎರಡಕ್ಕೂ ಸೇರಿ ನಮಗೆ ಪ್ರೈಸ್ ಬಂದು ಅರೌಂಡ್ 610 ಆಯಿತು ಅಷ್ಟೇ. ಬಟ್ ಇದನ್ನೇ ಹೊರಗಡೆ ತೊಗೊಂಡ್ರೆ ಇದಕ್ಕೂ ಜಾಸ್ತಿನೇ ಆಗುತ್ತೆ ಅಂತ ಹೇಳ್ಬೋದು. ಸೊ ತೊಗೊಂಡು ಮತ್ತೆ ಮನೆಗೆ ಹೊರಟ್ವಿ. ಮನೆಗೆ ಹೋಗಿ ಕಾರ್ತಿಕ್ನ ಕರ್ಕೊಂಬಂದ್ವಿ. ಅವನಿಗೂ ಸೊ ಅವನ ಜೊತೆನೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೋದು. ಮತ್ತು 3 ಡೇಸ್ ನಾವು ಊರಲ್ಲಿ ಇರಲ್ಲ ಅಂತಂದು ಹೇಳ್ಬಿಟ್ಟು. ಅದಾದಮೇಲೆ ಅವನು ವಿಡಿಯೋನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ ಇದು. ಆ್ಯಕ್ಚುಲಿ ನಾನು ನಮ್ಮ ಹಸ್ಬೆಂಡ್ ಇಬ್ಬರೇ ಹೊರಟಿದ್ದು ಊರಿಗೆ. 2 ಡೇಸಿಂದನೂ ರಿಕ್ವೆಸ್ಟ್ ಮಾಡ್ತಾಯಿದ್ವಿ ನಮ್ಮ ಮೈದ್ನಂಗೆ, ಅವನು ಹೊರಟಿರಲಿಲ್ಲ. ಮತ್ತು ನಾವು ಹೋಗೋ ಟೈಮಲ್ಲಿ ಸರಿ ಆಯಿತು ನಾನು ಬರ್ತೀನಿ ನಡೀರಿ ಅಂತ ಹೇಳ್ದ ಜೊತೇಲಿ. ಹಂಗಾಗಿ ಅವನು ಮತ್ತು ನಾವು ಎಲ್ಲರೂ ಸೇರಿ ಹೊರಡ್ತಾ ಇದ್ದೀವಿ ಇಲ್ಲಿ.
ನಾವು ಹೊರಟಾಗ ಸುಮಾರು ಆಲ್ರೆಡಿ 9 ಗಂಟೆ ಆಗಿತ್ತು. ಸೊ ನಾವು ಅಂದ್ಕೊಂಡ್ವಿ ತುಂಬಾ ರಶ್ ಇರುತ್ತೆ, 3 ಡೇಸ್ ಕಂಟಿನ್ಯೂಯಸ್ ಆಗಿ ಎಲ್ರಿಗೂ ಹಾಲಿಡೇ ಸಿಕ್ಕಿದೆಯಲ್ಲ ಅಂತ. ಬಟ್ ನಾವು ಹತ್ಕೊಂಡಿರೋ ಬಸ್ಸು ಅಷ್ಟೇನು ರಶ್ ಇರಲಿಲ್ಲ, ಹಂಗಾಗಿ ಫ್ರೀಯಾಗೇ ಬಂದ್ವಿ. ಅದಾದಮೇಲೆ ನಾವು ನಮ್ಮೂರಿಗೆ ಹೋಗೋದಕ್ಕೆ ಆಟೋನ ಹತ್ಕೊಂಡ್ವಿ. ಬಟ್ ಆಟೋನು ಫುಲ್ ರಶ್ ಆಗಿಬಿಟ್ಟಿತ್ತು, ಅದರಲ್ಲಿ ಕೂತ್ಕೊಳ್ಳೋಕೆ ಕಂಫರ್ಟ್ ಇರಲಿಲ್ಲ, ಮತ್ತು ರೋಡು ಸಹ ಸರಿ ಇರಲಿಲ್ಲ. ಹಂಗಾಗಿ ಬಟ್ ಈ ಥರ ಇತ್ತು ನೋಡಿ ನಮ್ಮೂರಿಗೆ ಹೋಗ್ತಾ ರೋಡು. ಸುಮಾರು ನಾವು ಮನೆಗೆ ಹೋಗೋ ಅಷ್ಟರಲ್ಲಿ 4 ಓ ಕ್ಲಾಕ್ ಆಗಿತ್ತು. ಅಲ್ಲಿವರೆಗೂ ನಾವು ಬ್ರೇಕ್ಫಾಸ್ಟ್ ಸಹ ಮಾಡಿರಲಿಲ್ಲ. ನಾವು ಮನೆಗೆ ಹೋಗೋ ಅಷ್ಟರಲ್ಲಿ ಅಮ್ಮ ಬಿಸಿ ಬಿಸಿ ಮುದ್ದೆ ಮತ್ತು ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡಿದರು. ಊಟ ಎಲ್ಲ ಮುಗಿಸ್ಕೊಂಡ್ವಿ. ನಮ್ಮಮ್ಮಂಗೆ ಹೆಂಗೆ ಅಂದರೆ, ನಾನು ಹೇರ್ ಲೀವ್ ಮಾಡಿಕೊಂಡ್ರೆ ಅಥವಾ ಪೋನಿಟೈಲ್ ಹಾಕ್ಕೊಂಡ್ರೆ ಇಷ್ಟನೇ ಆಗಲ್ಲ. ಅವರಿಗೆ ಫಸ್ಟು ಜಡೆ ಹಾಕ್ಬಿಡ್ಬೇಕು. ಮತ್ತು ಹೂವು ಬೇರೆ ಇತ್ತು ಮನೇಲಿ. ನಮ್ಮದು ದೇವಸ್ಥಾನ ಇರೋದ್ರಿಂದ ದೇವಸ್ಥಾನಕ್ಕೆ ಬಂದಿರೋ ಹೂವನ ನಮ್ಮಮ್ಮ ಮುಡಿಸ್ತೀನಿ ಅಂತಂದು ಹೇಳ್ಬಿಟ್ಟು ಈ ಥರ ನೋಡಿ ಜಡೆ ಹಾಕ್ಬಿಟ್ಟು ಮುಡಿಸ್ತಾ ಇದ್ರು. ಅದಾಗಿದ್ಮೇಲೆ ನಾವು 4:30ಗೆ ಬಸ್ ಇತ್ತು, ಮತ್ತೆ ಅಮರಾಪುರ ಹೋಗ್ತಾ ಇದ್ದೆ. Because ಇವತ್ತು ಫ್ರೈಡೇ ಆಗಿರೋದ್ರಿಂದ ಸಂತೆ ಬೇರೆ ಇತ್ತು. ನಮ್ಮಮ್ಮ ಫ್ರೈಡೇ ಫ್ರೈಡೇ ಈ ಥರ ಹೋಗಿ ತರಕಾರಿನ ತೊಗೋತಾರೆ. ಇನ್ ಕೇಸ್ ಊರಲ್ಲೇ ತರಕಾರಿ ಏನಾದರೂ ಬಂದರೆ ಅಲ್ಲೇ ತೊಗೋತಿದ್ರು. ಸೊ ಫ್ರೈಡೇ ಆಗಿರೋದ್ರಿಂದ ಸಂತೆಗೆ ಹೋಗೋಣ ಅಂತಂದು ಹೇಳ್ಬಿಟ್ಟು, ಹೆಂಗಿದ್ರು ನೀನು ಬಂದಿದ್ಯಾ, ಮತ್ತು ಚಿಕ್ಕದೊಂದು ಶಾಪಿಂಗ್ ಬೇರೆ ಇತ್ತು. ನಮ್ಮ ಹಸ್ಬೆಂಡ್ಗೂ ಮತ್ತು ನಮ್ಮ ಮೈದ್ನಂಗೂ ಶರ್ಟ್ ತೊಗೋಬೇಕು ಅಂತಿದ್ರು ಅಮ್ಮ. ಹಂಗಾಗಿ ಇಬ್ಬರೂ ಹೋದ್ವಿ. ತರಕಾರಿ ಎಲ್ಲ ತೊಗೊಳೋದಾದಮೇಲೆ ಮತ್ತೆ ಬಟ್ಟೆ ಶಾಪ್ಗೆ ಬಂದ್ವಿ. ನಮ್ಮಮ್ಮ ಏನೋ ಫಾಲ್ಸ್ ಎಲ್ಲ ಬೇಕು ಅಂತ ಹೇಳ್ತಿದ್ರು, ಅದನ್ನು ತೊಗೊಂಡ್ರು. ಅದಾದಮೇಲೆ ಟೀ ಶರ್ಟ್ ಶರ್ಟ್ಸ್ ನೋಡೋಣ ಅಂತಂದು ಹೇಳ್ಬಿಟ್ಟು ಈ ಶಾಪ್ಗೆ ಬಂದ್ವಿ. ಕಲೆಕ್ಷನ್ ಎಲ್ಲ ಚೆನ್ನಾಗೇ ಇತ್ತು, ಪರವಾಗಿಲ್ಲ ಅಂತ ಅನ್ನಿಸ್ತು. ನಮ್ಮ ಮೈದನಿಗೂ ಮತ್ತು ನಮ್ಮ ಹಸ್ಬೆಂಡ್ಗೂ ನಾನೇ ಇಲ್ಲಿ ಶರ್ಟ್ಸ್ನ ಸೆಲೆಕ್ಟ್ ಮಾಡಿದೆ. ಬಟ್ ಚೆನ್ನಾಗೇ ಇತ್ತು, ತೊಗೊಂಡು ಹೊರಟ್ವಿ. ಇದು ಬಂದು ಅಮರಾಪುರ ಮೇಯ್ನ್ ರೋಡಲ್ಲಿ ಬರುತ್ತೆ, ಕಿರಣ್ ಟೆಕ್ಸ್ಟೈಲ್ಸ್ ಅಂತ ಹೇಳ್ಬಿಟ್ಟು. ಇಲ್ಲಿ ಕಲೆಕ್ಷನ್ಸ್ ಚೆನ್ನಾಗೇ ಇರುತ್ತೆ, ಸ್ಯಾರಿ ಕಲೆಕ್ಷನ್ಸ್ ಅಂತೂ ಇನ್ನೂ ಚೆನ್ನಾಗೇ ಇರುತ್ತೆ. ಬಟ್ ತೊಗೊಂಡು ಹೊರಟ್ವಿ ಊರಿಗೆ. ಮತ್ತು ಹೋಗ್ತಾ ನನಗೆ ಈ ಕ್ಲೈಮೇಟ್ ಇಷ್ಟ ಆಯಿತು, ಹಂಗಾಗಿ ಕ್ಯಾಪ್ಚರ್ ಮಾಡಿಕೊಂಡೆ. ನಿಮಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೋತೀನಿ. ಮತ್ತು ಮನೆಗೆ ಹೋಗಿದ ತಕ್ಷಣ ಅಮ್ಮ ಕಾಫಿ ಕೊಟ್ಟರು. ಸೊ ಕಾಫಿ ಕುಡ್ಕೊಂಡು ತೊಗೊಂಡೋಗಿ ಶರ್ಟ್ಸ್ನ ಫಸ್ಟು ಚೆಕ್ ಮಾಡಿಸ್ದೆ. ನಾನು ಮುಂಚೆನೇ ಶಾಪ್ ಅವ್ರಿಗೆ ಹೇಳಿ ಬಂದಿದ್ದೆ, ಇನ್ ಕೇಸ್ ಸೈಜು ಎಲ್ಲ ಫಿಟ್ ಆಗಲಿಲ್ಲ ಅಂದರೆ ಎಕ್ಸ್ಚೇಂಜ್ ಮಾಡ್ಕೋತೀವಿ ಅಂತಂದು ಹೇಳಿ. ನಮ್ಮ ಹಸ್ಬೆಂಡು ಹಾಕ್ಕೊಂಡ್ರೋ ಶರ್ಟ್ ಬಂದು ಅವರಿಗೆ ಫಿಟ್ ಆಗಲಿಲ್ಲ. ಸೊ ಹಂಗಾಗಿ ನಾನು ನಮ್ಮ ಮೈದ್ನಂಗೆ ಹಾಕ್ಕೊಂಡು ಚೆಕ್ ಮಾಡೋದಕ್ಕೆ ಹೇಳಿದೆ, ಅವರಿಗೆ ಫಿಟ್ ಆಯಿತು. ನಮ್ಮ ಹಸ್ಬೆಂಡ್ಗೆ ತಂದಿರೋದು ಒಂದು ಸ್ವಲ್ಪ ಚಿಕ್ಕದಾಗ್ತಾ ಇತ್ತು ಅವರು. ಸೊ ಹಾಗಾಗಿ ಅದನ್ನು ಎಕ್ಸ್ಚೇಂಜ್ ಮಾಡ್ಕೋಬೇಕಿತ್ತು ನೆಕ್ಸ್ಟ್ ಡೇ ಹೋಗಿ. ಅದಾದಮೇಲೆ ನಮ್ಮಮ್ಮ ನನಗೋಸ್ಕರ ಅಂತಂದು ಹೇಳ್ಬಿಟ್ಟು ಗೌರಿ ಹಬ್ಬಕ್ಕೆ ತೊಗೊಂಡಿರೋ ಸ್ಯಾರೀಸ್ ಎಲ್ಲ ತೆಗೆದು ತೋರಿಸ್ತಾ ಇದ್ರು. ಆ ಸ್ಯಾರಿ ನನಗೂ ತುಂಬ ಇಷ್ಟ ಆಯಿತು. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ನಮ್ಮಮ್ಮ ಬ್ರೇಕ್ಫಾಸ್ಟ್ಗೆ ಅಂತಂದು ಹೇಳ್ಬಿಟ್ಟು ಬಜ್ಜಿ ಮತ್ತು ಪುಲಾವ್ ಮಾಡಿದರು. ನಾವು ಎಲ್ಲ ಫ್ರೆಶ್ ಅಪ್ ಆಗಿ ಹೊರಡ್ತಾ ಇದ್ವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅಂತ ನಿಮಗೆ ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗಲ್ಲಿ ಗೊತ್ತಾಗತ್ತೆ. ನಮಗೆ ಮೊದಲಿಂದ ಚಿಕ್ಕ ಹುಡುಗರಿಂದನೂ ಒಂದು ಅಭ್ಯಾಸ ಇದೆ, ಸ್ನಾನ ಮುಗ್ದಿದ ತಕ್ಷಣ ಫಸ್ಟು ನಾವು ನಮ್ಮ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಕೈ ಮುಗಿದು ಅಲ್ಲಿಂದ ನಾವು ಬೇರೆ ಕಡೆ ಎಲ್ಲಾದರೂ ಹೊರಟ್ರೆ ಹೊರಡೋದು. ಹಂಗಾಗಿ ಫಸ್ಟು ಬಂದು ನಮ್ಮ ದೇವಸ್ಥಾನಕ್ಕೆ ಕೈ ಮುಗಿದು ಅದಾದಮೇಲೆ ನವಗ್ರಹ ಪ್ರದಕ್ಷಿಣೆ ಹಾಕ್ಕೊಂಡು ನಾವು ಮುಂದಿನ ಕೆಲಸನ ಮಾಡ್ತೀವಿ. ಹಂಗಾಗಿ ನೆಕ್ಸ್ಟು ಅದು ಮುಗಿಸ್ಕೊಂಡು ಬಂದಿದ ತಕ್ಷಣ ಬ್ರೇಕ್ಫಾಸ್ಟ್ ಇಟ್ಕೊಟ್ರು ಅಮ್ಮ, ಟಿಫನ್ ಎಲ್ಲ ತಿಂದ್ಕೊಂಡು ಅದಾದಮೇಲೆ ಈಗ ರೆಡಿ ಆಗ್ತಾಯಿದ್ದೀನಿ. ಇದು ಬಂದು ನನ್ನ ಚಿಕ್ಕ ವಯಸ್ಸಿನಿಂದನೂ ನಮ್ಮಮ್ಮ ನನಗೆ ಇದೊಂದೇ ಜಡೆನೇ ಹಾಕ್ತಾ ಇದ್ದಿದ್ದು ಸ್ನಾನ ಮಾಡಿದಾಗೆಲ್ಲ. ಈ ಜಡೆಗೆ ನಾವು ಇಟ್ಕೊಂಡಿರೋ ಹೆಸರು ಬಂದು ಚಿಗುರು ಜಡೆ ಅಂತಂದು ಹೇಳಿ ಹೇಳ್ಕೊತಿರ್ತೀವಿ ಊರ ಕಡೆ ಎಲ್ಲ. ನನಗೆ ಈ ಜಡೆ ಅಂದರೆ ತುಂಬ ಇಷ್ಟ. ಬಟ್ ನಮ್ಮಮ್ಮ ನೋಡಿ ಅಷ್ಟು ಹಸಿ ಇರೋ ಕೂದಲು ಸಹ ಲೀವ್ ಮಾಡ್ತಾ ಇಲ್ಲ, ಅವರು ಮಾಡೋದು ಇಲ್ಲ, ಲೂಸಾಗಿ ಜಡೆ ಹಾಕ್ತಾರೆ. ನಮಗಿದು ಮೊದಲಿಂದನೂ ಇದೇ ಒಂದು ಜಡೆನ ಅವರು ಹಾಕ್ಕೊಂಡು ಬಂದಿರೋದು. ಇನ್ನು ರೆಡಿಯಾಗಿ ಹೊರಟ್ವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನು ವ್ಲಾಗು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.